Hello guys. Hello guys, welcome back to Guru in Kannada YouTube channel. Hello guys, welcome back to Guru in Kannada YouTube channel. Hello, welcome back to Guru in Kannada YouTube channel. ಇವತ್ತಿನ ಲೈವ್ ಸೆಷನ್ದಾಗ ನಾವು ಪ್ರಾಚೀನ ಭಾರತ ಇತಿಹಾಸದ ಬಗ್ಗೆ ಡಿಸ್ಕಷನ್ ಮಾಡೋಣ. ಕಾಣಿಸತ್ತಿಲ್ಲ ಗೈಸ್, ಕಮೆಂಟ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣ ಕ್ಲಾಸ. ಹಿಸ್ಟ್ರಿ ಎಂಬ ಪದವು ಗ್ರೀಕ್ ಪದವಾದ ಹಿಸ್ಟೋರಿಯಾ ಎಂಬ ಪದದಿಂದ ಬಂದೈತಿ ನೋಡ್ರಿ. ಹಿಸ್ಟರಿ ಎಂಬ ಪದ ಗ್ರೀಕ್ ಪದವಾದ ಹಿಸ್ಟೋರಿಯಾ ಎಂಬ ಪದದಿಂದ ಬಂದೈತಿ. ಹಿಸ್ಟೋರಿಯಾ ಅಂದರೆ ತನಿಖೆ, ವಿಚಾರಣೆ, ಅನ್ವೇಷಣೆ ಅಂದಂಗ. ಇತಿಹಾಸದ ಮುಖ್ಯ ಉದ್ದೇಶ ಏನೈತೆ ಅಂದ್ರೆ ಸತ್ಯಾನ್ವೇಷಣೆ. ಸತ್ಯದ ಬಗ್ಗೆ ತಿಳ್ಕೋದನ್ನ ಇತಿಹಾಸದ ಮುಖ್ಯ ಉದ್ದೇಶ. ನೆಕ್ಸ್ಟ್, ಮಾನವನ ಜೀವದ ಎಲ್ಲ ಆಯಾಮಗಳ ಕುರಿತು ಅಧ್ಯಯನ ಮಾಡುವುದನ್ನು ಇತಿಹಾಸ ಅಂತಾರೆ. ನೆಕ್ಸ್ಟ್ ಏನಂದ್ರ, ಇತಿಹಾಸದ ವೈಜ್ಞಾನಿಕವಾಗಿ ಬರೆಯಲು ಪ್ರಾರಂಭಿಸಿದವರು ಯಾರಂದ್ರ ಗ್ರೀಕರು.
ಎಲ್ಲ ಆಯಾಮಗಳ ಕುರಿತು ಅಧ್ಯಯನ ಮಾಡುವುದನ್ನ ಇತಿಹಾಸ ಅಂತಾರು. ನೆಕ್ಸ್ಟ್ ಏನಂದ್ರ, ಇತಿಹಾಸದ ವೈಜ್ಞಾನಿಕವಾಗಿ ಬರೆಯಲು ಪ್ರಾರಂಭಿಸಿದ
ಯಾರು like ಮಾಡ್ರಿ? Good morning bro. KK videos bro, live ಮಾಡಿಲ್ಲ ನೀವು? ಓಕೆ. ಮಾನವ ಇತಿಹಾಸವನ್ನು ವೈಜ್ಞಾನಿಕವಾಗಿ ಬರೆಯಲು ಪ್ರಾರಂಭಿಸಿದವರು ಯಾರಂದ್ರೆ ಗ್ರೀಕರು. ಇತಿಹಾಸವನ್ನು ಬರೆಯಲು ಪ್ರಾರಂಭಿಸಿದ ಮೊದಲಿಗ ಯಾರಂದ್ರೆ ಗ್ರೀಕ್ ದೇಶದ ಹೆರೋಡೋಟಸ್ ನೋಡ್ರಿ. ಇತಿಹಾಸದ ಪಿತಾಮಹ ಅಂತ ಕರೀತಾರೆ. ಹೆರೋಡೋಟಸ್ನ ಇತಿಹಾಸದ ಪಿತಾಮಹ ಅಂತಾರೆ. Good morning. Next ಬಂದ್ಬಿಟ್ಟ ಹೆರೋಡೋಟಸ್ನ ಕಾಲದ ಬಗ್ಗೆ ಡಿಸ್ಕಷನ್ ಮಾಡೋಣ. ಹೆರೋಡೋಟಸ್ ಬಂದ ಇತಿಹಾಸದ ಪಿತಾಮಹ. ಕನ್ನಡ ರಾಜ್ಯೋತ್ಸವ, ಹ್ಯಾಪಿ ಕರ್ನಾಟಕ ರಾಜ್ಯೋತ್ಸವ ಗೈಸ್. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಹ್ಯಾಪಿ ಕರ್ನಾಟಕ ರಾಜ್ಯೋತ್ಸವ ನಿಮಗೂ ಬ್ರೋ. ಹೆರೋಡೋಟಸ್ ಬಂದ್ಬಿಟ್ಟು ಕಾಲ ಕ್ರಿಸ್ತ ಶಕ ಪೂರ್ವ 484ರಿಂದ 424ರವರೆಗೆ ಇದು ಮಾಡ್ತಾರೆ. ದೇಶ ಬಂದ್ಬಿಟ್ಟು ಗ್ರೀಕ. ಇವತ್ತಿನ ಲೈವ್ ಸೆಷನ್ದಾಗ ಕರ್ನಾಟಕ ರಿಲೇಟೆಡ್ ಐತಿ. ನಾವು ಇವತ್ತಿನ ಕರ್ನಾಟಕದಲ್ಲಿ ನಡೆದ ದಂಗೆಗಳು ಮತ್ತು ಏಕೀಕರಣದ ಬಗ್ಗೆ ಡಿಸ್ಕಷನ್ ಮಾಡೋಣ ಗೈಸ್.
ಹ್ಯಾಪಿ ಕರ್ನಾಟಕ ರಾಜ್ಯೋತ್ಸವ ಗೈಸ್ ಎಲ್ಲರಿಗೂ. ಕರ್ನಾಟಕದಲ್ಲಿ ನಡೆದ ದಂಗೆಗಳು ಮತ್ತು ಏಕೀಕರಣದ ಬಗ್ಗೆ ಡಿಸ್ಕಷನ್ ಮಾಡೋಣ ಗೈಸ್. ಕರ್ನಾಟಕದ ಪ್ರಥಮ ದಂಗೆ ಬಂದ್ಬಿಟ್ಟ ಬಿದನೂರು ದಂಗೆ, ಶಿವಮೊಗ್ಗದಾಗ ನಡೀತೈತ್ರಿ. ಕರ್ನಾಟಕದ ಪ್ರಥಮ ದಂಗೆ ಬಿದನೂರು ದಂಗೆ. ನೆಕ್ಸ್ಟ್ ಕ್ರಿಸ್ತ ಶಕ 1800ರಲ್ಲಿ ಬಿದನೂರು ದಂಗೆ ನಡಿತೈತ್ರಿ. ಬಿದನೂರು ದಂಗೆ ನಾಯಕ ಯಾರಂದ್ರೆ ದೋಂಡಿಯಾ ವಾಘ. ಕಿತ್ತೂರು ದಂಗೆ, ನೆಕ್ಸ್ಟ್ ಕಿತ್ತೂರು ದಂಗೆ. ಕಿತ್ತೂರು ದಂಗೆ ಬಂದ್ಬಿಟ್ಟು 1824ರಿಂದ 1829ರವರೆಗೆ. ಕಿತ್ತೂರು ದಂಗೆ ನಾಯಕ ಚೆನ್ನಮ್ಮ ರಾಯಣ್ಣ ಇರ್ತಾರೆ ನೋಡ್ರಿ, ಚೆನ್ನಮ್ಮ ಮತ್ತು ರಾಯಣ್ಣ. ಹಲಗಲಿಯ ಬೇಡರ ದಂಗೆ ಕ್ರಿಸ್ತ ಶಕ 1857, ಬಾಗಲಕೋಟೆ ನೋಡ್ರಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದ ದಂಗೆ ಯಾವುದಂದ್ರ ಹಲಗಲಿ ಬೇಡರ ದಂಗೆ. ಸುರಪುರ ದಂಗೆ 1857ರಿಂದ 58ರವರೆಗೆ ಬಾಗಲಕೋಟೆ. ಇದು ಏನಂದ್ರೆ ಸುರಪುರ ದಂಗೆ ಎಲ್ಲಿ ನಡೀತೈತೆ ಅಂದ್ರೆ ಯಾದಗಿರಿ ನೋಡ್ರಿ. ಯಾದಗಿರಿ ಅವ್ರು ಕಮೆಂಟ್ ಮಾಡ್ರಿ. ಸುರಪುರ ದಂಗೆ ನಾಯಕ ಯಾರಂದ್ರ ವೆಂಕಟಪ್ಪ ನಾಯಕ. ನೆಕ್ಸ್ಟ್ ಬಂದ್ಬಿಟ್ಟು ನರಗುಂದದ ದಂಗೆ ನಾಯಕ ಯಾರಂದ್ರ ಭಾಸ್ಕರ್ ರಾವ್. ಮುಂಡರಗಿಯ ದಂಗೆಯ ನಾಯಕ ಭೀಮರಾವ್. ಇವೆಲ್ಲ ನಡೆದಂಥ ದಂಗೆಗಳು ನೋಡ್ರಿ ಕರ್ನಾಟಕದಾಗ. ನೆಕ್ಸ್ಟ್ ಬಂದ್ಬಿಟ್ಟು ಕ್ರಿಸ್ತಶಕ 1834ರಲ್ಲಿ ಕನ್ನಡದ ಮೊದಲ ಪತ್ರಿಕೆ ಯಾವುದಂದ್ರೆ ಮಂಗಳೂರು ಸಮಾಚಾರ. ಯಾರು ಇದು ಮಾಡ್ತಾರಂದ್ರೆ ಮೊಂಗ್ಲಿಂಗ್ ಎಂಬ ಸಂಸ್ಥೆ ಹೊರಡಿಸ್ತದೆ ನೋಡ್ರಿ. ಕರ್ನಾಟಕದ ಮೊದಲ ಕನ್ನಡ ಪತ್ರಿಕೆ ಯಾವುದು ಅಂದ್ರೆ ಮಂಗಳೂರು ಸಮಾಚಾರ. ಅದನ್ನ ಯಾರು ಹೊರಡಿಸ್ತಾರಂದ್ರೆ ಮುಂಗ್ಲಿಂಗ್ ಎಂಬ ಸಂಸ್ಥೆ ಹೊರಡಿಸ್ತತಿ. ನೆಕ್ಸ್ಟ್ ಬಂದ್ಬಿಟ್ಟ super bro, thank you bro. ನಿಮ್ಮದು ಲೈವ್ ಚೆನ್ನಾಗಿರುತ್ತೆ ಬ್ರೋ. ಓಕೆ, ಕ್ರಿಸ್ತ ಶಕ 1890ರಾಗ ಕರ್ನಾಟಕದಲ್ಲಿ ವಿದ್ಯಾವರ್ಧಕ ಸಂಘ ಸ್ಥಾಪನೆ ಆಕತ್ ನೋಡ್ರಿ. ಏನಂದ್ರೆ 1907ರಾಗ ಮಾಜಿನಿ ಕ್ಲಬ್ ಸ್ಥಾಪನೆ ಆದ ಸ್ಥಳ ಯಾವ್ದಂದ್ರೆ ಬೆಳಗಾವಿ, ಮಾಜಿನಿ ಕ್ಲಬ್ ಅಂತ ನೋಡ್ರಿ. 1920ರಲ್ಲಿ ಗದಗ್ನಲ್ಲಿ ಏನಾಕತ್ತಂದ್ರೆ ಕರ್ನಾಟಕದ ಕಾಂಗ್ರೆಸ್ ಸ್ಥಾಪನೆ ಆಕತ್ ನೋಡ್ರಿ. 1920ರಾಗ ಕರ್ನಾಟಕದ ಕಾಂಗ್ರೆಸ್. ಭಾರತದಾಗ 1885ರಾಗ ಕಾಂಗ್ರೆಸ್ ಸ್ಥಾಪನೆ ಆಕತಿ. 1885ರಾಗ ಭಾರತದಾಗ ಸ್ಥಾಪನೆ ಆಕತಿ. ಕರ್ನಾಟಕದಾಗ ಸ್ಥಾಪನೆ ಆಕತಿ 1920ರಲ್ಲಿ. ಗದಗ್ನಲ್ಲಿ ಕರ್ನಾಟಕದ ಕಾಂಗ್ರೆಸ್ ಸ್ಥಾಪಿಸ್ತಾರು. ಕರ್ನಾಟಕದ ಕೇಸರಿ ಅಂತ ಯಾರು ಕರಿತಾರೆ ಅಂದ್ರೆ ಗಂಗಾಧರ ರಾವ್ ದೇಶಪಾಂಡೆ. ಕರ್ನಾಟಕದ ಕೇಸರಿ ಅಂತ ಯಾರಿಗೆ ಕರಿತಾರೆ ಅಂದ್ರೆ ಗಂಗಾಧರ ರಾವ್ ದೇಶಪಾಂಡೆ ಅವರು ಕರೀತಾರೆ. ನೆಕ್ಸ್ಟ್ ಬಂದ್ಬಿಟ್ಟ ಕ್ರಿಸ್ತ ಶಕ 1924ರಲ್ಲಿ ಗಾಂಧೀಜಿ ಅಧ್ಯಕ್ಷತೆಯಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡಿದ ನಾಡಗೀತೆ ಯಾವುದಂದ್ರೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಇದನ್ನ ಯಾರು ಬರ್ತಾರಂದ್ರೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಈ ಹಾಡನ್ನು ಯಾರು ಬರ್ತಾರಂದ್ರೆ ಗೀತೆಯ ಕರ್ತೃ ಯಾರಂದ್ರೆ ಹುಯಿಲ್ಗೋಳ್ ನಾರಾಯಣ್, ಹುಯಿಲ್ಗೋಳ್ ನಾರಾಯಣ್. ಸ್ವಾಗತ ಗೀತೆ ಹಾಡಿದವ್ರು ಯಾರಂದ್ರೆ ಗಂಗೂಬಾಯಿ ಹಾನಗಲ್, ಗಂಗೂಬಾಯಿ ಹಾನಗಲ್.
ನೆಕ್ಸ್ಟ್, ಕ್ರಿಸ್ತ ಶಕ 1924ರಲ್ಲಿ ಕರ್ನಾಟಕದ ಏಕೀಕರಣದ ಸಮ್ಮೇಳನದ ಮೊದಲ ಅಧ್ಯಕ್ಷ ಯಾರು ವಹಿಸ್ಕೋತಾರಂದ್ರೆ ಸಿದ್ದಪ್ಪ ಕುಂಬಳಿ. ಕರ್ನಾಟಕದ ಏಕೀಕರಣದ 1924ರಾಗ ಕರ್ನಾಟಕದ ಏಕೀಕರಣದ ಸಮ್ಮೇಳನ ನಡಿತೈತ್ರಿ. ಅದ್ರ ಮೊದಲ ಅಧ್ಯಕ್ಷ ಅಂದ್ಬಿಟ್ಟ ಸಿದ್ದಪ್ಪ ಕಂಬಳಿ. ನೆಕ್ಸ್ಟ್, ಕ್ರಿಸ್ತ ಶಕ 1930ರಾಗ ಅಂಕೋಲಾದಾಗ ಉಪ್ಪಿನ ಸತ್ಯಾಗ್ರಹ ನಾಯಕ ಯಾರು ಅಂದ್ರೆ MP Nadkarni. ಕರ್ನಾಟಕದ ಬಾರ್ಡೋಲಿ ಅಂತ ಎಲ್ಲಿ ಯಾವುದಕ್ಕೆ ಕರೀತಾರಂದ್ರೆ ಅಂಕೋಲಾ. ಅಂದ್ರೆ ಉಪ್ಪಿನ ಸತ್ಯಾಗ್ರಹ ನಡಿತೈತಿ ಅಲ್ಲಿ. ಅದಕ್ಕೆ ದೇಶದಾಗ ಉಪ್ಪಿನ ಸತ್ಯಾಗ್ರಹ ಬಂದ್ಬಿಟ್ಟ ಬಾರ್ಡೋಲಿ ಒಳಗೆ ನಡಿತೈತಿ. ಅದಕ್ಕಾಗಿ ಇವರ ಕರ್ನಾಟಕದ ಬಾರ್ಡೋಲಿ ಅಂತ ಎದಕ್ಕೆ ಕರೀತಾರೆ ಅಂದ್ರೆ ಅಂಕೋಲಾಕ. ಕ್ರಿಸ್ತ ಶಕ 1932ರಲ್ಲಿ ಅರಣ್ಯ ಸತ್ಯಾಗ್ರಹ ನಡೆದ ಸ್ಥಳ ನೋಡ್ರಿ. ಅರಣ್ಯ ಸತ್ಯಾಗ್ರಹ ನಡೆದ ಸ್ಥಳ ಯಾವುದಂದ್ರೆ ಶಿರ್ಷಿ. 1938ರಲ್ಲಿ ಧ್ವಜ ಸತ್ಯಾಗ್ರಹ ನಡೆದ ಸ್ಥಳ ಯಾವುದಂದ್ರೆ ಶಿವಪುರ, ಮಂಡ್ಯ. 1938ರ ಧ್ವಜ ಸತ್ಯಾಗ್ರಹ ನೋಡ್ರಿ, ಧ್ವಜದ ಸಲುವಾಗಿ ಸತ್ಯಾಗ್ರಹ ನಡಿತೈತ್ರಿ. ಅದು ಎಲ್ಲಿ ಅಂದ್ರೆ ಶಿವಪುರ, ಮಂಡ್ಯ ಒಳಗೆ ನೋಡ್ರಿ. ಮಂಡ್ಯದವ್ರು ಕಮೆಂಟ್ ಮಾಡ್ರಿ. ಕ್ರಿಸ್ತ ಶಕ 1938ರಲ್ಲಿ ಕರ್ನಾಟಕದ ಜಲಿಯನ್ ವಾಲಾಬಾಗ್ ನೋಡ್ರಿ. ಭಾರತದಾಗ ಜಲಿಯನ್ ವಾಲಾಬಾಗ ನಡಿತೈತಿ 1919ರಾಗ ಅನಿಸ್ತೈತಿ ಗೈಸ. ಕಮೆಂಟ್ ಮಾಡಿ ರಾಂಗ್ ಇದ್ರ ನೀವು. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರ್ನಾಟಕದಾಗ ನಡಿತೈತಿ. ವಿದ್ಯುರಾತತ್ವ ಮೊದಲ ಕೋಲಾರ, ಈಗ ಚಿಕ್ಕಬಳ್ಳಾಪುರ ನೋಡ್ರಿ. ವಿದ್ಯುರಾತತ್ವ ಅಂತ ಅದ್ರ ಹೆಸರ, ಬಟ್ ಅದು ಮೊದಲ ಕೋಲಾರದಾಗಿತ್ತು, ಈಗ ಅದಕ್ಕೆ ಚಿಕ್ಕಬಳ್ಳಾಪುರ ಅಂತಾರು. ಕ್ರಿಸ್ತ ಶಕ 1942ರಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನು ಸ್ವತಂತ್ರಗೊಂಡ ಮೊದಲ ಗ್ರಾಮ ಯಾವುದಂದ್ರೆ ಈಸೂರು ನೋಡ್ರಿ. ಭಾರತ ಬಿಟ್ಟು ಚಳುವಳಿಯನ್ನು ಪ್ರಾರಂಭ ಆಕತ್ರಿ 1942ರಾಗ ಇಂಡಿಯಾದಾಗ. ಅದ್ರೊಳಗೆ ಮೊದಲ ಸ್ವತಂತ್ರಗೊಂಡ ಗ್ರಾಮ ಯಾವುದಂದ್ರೆ ಈಸೂರು ನೋಡ್ರಿ. ಅದು ಯಾವ್ದಂದ್ರೆ ನಮ್ಮ ಶಿವಮೊಗ್ಗದಲ್ಲಿ ಐತ್ರಿ, ನಮ್ಮ ಕರ್ನಾಟಕದ ಈಸೂರು. ಕ್ರಿಸ್ತ ಶಕ 1947ರಲ್ಲಿ ಮೈಸೂರು ಚಲೋ ಚಳುವಳಿಯ ನಾಯಕ ಯಾರು ವಹಿಸ್ಕೋತಾರಂದ್ರೆ KC Reddy. Mysuru ಚಲೋ ಚಳುವಳಿಯ ನಾಯಕ ಯಾರು ವಹಿಸ್ಕೋತಾರ ಅಂದ್ರೆ KC Reddy. Mysuru ಚಲೋ ಚಳುವಳಿಯ ಉದ್ದೇಶ ಏನಾಗಿರುತ್ತೆ ಅಂದ್ರೆ ಜವಾಬ್ದಾರಿಯುತ ಸರ್ಕಾರ. 42 ದಿನ ನಡೆಯಿತು. ಎಷ್ಟು ದಿನ ನಡೀತೈತೆ ಅಂದ್ರೆ 42 ದಿನ ನಡೀತೈತಿ. ಘೋಷಣೆ ಬಂದ್ಬಿಟ್ಟ ಆರ್ಕಾಟ್ ಬೈಕಾಟ್ ತಂಬು ಚಟ್ಟಿ ಚಟ್ಟಾಕಟ್ಟಿ ಅಂತ ನೋಡ್ರಿ. ಆರ್ಕಾಟ್ ಬೈಕಾಟ್ ತಂಬು ಚಟ್ಟಿ ಚಟ್ಟಾಕಟ್ಟಿ. ಕ್ರಿಸ್ತ ಶಕ 1956 ನವೆಂಬರ್ 1. ಕ್ರಿಸ್ತ ಶಕ 1956 ನವೆಂಬರ್ 1 ಏಕೀಕೃತ ಮೈಸೂರು ಸರ್ಕಾರದ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ. 1956 ನವೆಂಬರ್ 1ರ ಇದ್ರ ಫಲ 1956 ನವೆಂಬರ್ 1ರಂದು ನಮಗೆ ಮೈಸೂರು ರಾಜ್ಯ ಅಂತ ಘೋಷಣೆ ಆಕತಿ. ಅದ್ರ ಮೊದಲ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ ಇರ್ತಾರೆ. ಅನಂತರ ಸ್ವಲ್ಪ ವರ್ಷಗಳ ನಂತರ ಮೈಸೂರು ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಸೀಮಿತ ಆಕತ್ತಂತ ಹೇಳಿ ಆ ಹೆಸರನ್ನು ಚೇಂಜ್ ಮಾಡ್ತಾರೆ. ಕ್ರಿಸ್ತ ಶಕ 1973 ನವೆಂಬರ್ 1ರಾಗ ದೇವರಾಜ ಅರಸ ಅವರು ಮುಖ್ಯಮಂತ್ರಿ ಆಕಾರು. ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ ಸ್ಥಳ ಹಂಪಿ ವಿರೂಪಾಕ್ಷ ದೇವಾಲಯ ನೋಡ್ರಿ. ಯಾವಾಗ ಕರ್ನಾಟಕ ಅಂತ ನಾಮಕರಣ ಮಾಡ್ತಾರ ಅಂದ್ರೆ 1973ನಾಗ ಕರ್ನಾಟಕ ಅಂತ ನಾಮಕರಣ ಮಾಡ್ತಾರೆ.
ನಾಮಕರಣ ಮಾಡಿದ ಸ್ಥಳ ಯಾವುದಂದ್ರೆ ಹಂಪಿ ವಿರೂಪಾಕ್ಷ ದೇವಸ್ಥಾನ ನೋಡ್ರಿ. ಹಂಪಿ ಒಳಗೆ ಹೋಗಿ ನಮ್ಮ ರಾಜ್ಯದ ಹೆಸರನ್ನು ಚೇಂಜ್ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಕರ್ನಾಟಕ ಅಂತ ಪ್ರಸಿದ್ಧಿ ಪಡೆದೈತಿ ನಮ್ಮ ರಾಜ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನವೆಂಬರ್ 1. ನವೆಂಬರ್ 1 ಎಷ್ಟು ವಿಶೇಷ ಇರ್ತೈತಂದ್ರೆ ಪ್ರತಿಯೊಬ್ಬ ಕನ್ನಡಿಗನು ತನ್ನ ರಾಜ್ಯದ ಇದನ್ನು ಹುಟ್ಟುಹಬ್ಬ ಇದ್ದಂಗೆ ಇರ್ತೈತಿ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತೀನಿ. ಎಲ್ಲರೂ ನಮ್ಮ ಹೆಚ್ಚು ಹೆಚ್ಚು ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಬೆಳೆಸಿ ಅಂತ ಕೇಳಕ್ಕೆ ಇಷ್ಟಪಡ್ತೇನೆ. ನಿಮಗೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ guys. Thank you bro. Comment. Thank you. Thank you, thank you so much bro. Comment ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೇನೆ. ಸಪೋರ್ಟ್ ಮಾಡಿ. Thank you bro, ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. Thank you so much. With Karnataka related topic ಸ್ವಲ್ಪ ಡಿಸ್ಕಷನ್ ಮಾಡೋದಿತ್ತು, ಅದಕ್ಕಾಗಿ ಅದರ ರಿಲೇಟೆಡ್ ಡಿಸ್ಕಷನ್ ಮಾಡಿದ್ನಿ. ಈಗ ಬಂದ್ಬಿಟ್ಟ ನೆಕ್ಸ್ಟ್ ಟಾಪಿಕ್ ಹೋಗುನು, ಸಾಮಾಜಿಕ ಸುಧಾರಣಾ ಚಳವಳಿಯ ಬಗ್ಗೆ. ಇದು ಇಂಪಾರ್ಟೆಂಟ್ ಆಕತಿ ಕಾಂಪಿಟೇಟಿವ್ ಎಕ್ಸಾಮ್ದಾಗ. ಸಾಮಾಜಿಕ ಸುಧಾರಣಾ ಚಳವಳಿಗಳು.
ಸಾಮಾಜಿಕ ಸುಧಾರಣಾ ಚಳವಳಿ.
ರಾಜಾರಾಮ್ ಮೋಹನ್ ರಾಯ್ ಬಗ್ಗೆ. ರಾಜಾರಾಮ್ ಮೋಹನ್ ರಾಯ್ ಅವರು ಒಬ್ಬ ಇದನ್ನ ಸಮಾಜ ಸುಧಾರಕರಾಗಿರ್ತಾರೆ ಮತ್ತು ಇವರು ಬಹಳಷ್ಟು ಇದನ್ನು ತರ್ತಾರೆ, ಅಂದ್ರೆ ಚೇಂಜಸ್ ಮಾಡ್ತಾರೆ ಭಾರತದಾಗ. ರಾಜಾರಾಮ್ ಮೋಹನ್ ರಾಯ್ ಬಂದ್ಬಿಟ್ಟು ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಆಗಸ್ಟ್ 14, 1774ರಲ್ಲಿ ಬಂಗಾಳದಲ್ಲಿ ರಾಧಾನಗರದಲ್ಲಿ ಇವರು ಹುಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ತಂದೆ ತಾಯಿ ಬಂದ್ಬಿಟ್ಟು ರಮಾಕಾಂತ್ ರಾಯ್, ತಾರಿಣಿ ದೇವಿ. ಇದು ಸಮಾಜ ಸುಧಾರಣೆಗಳ ಬಗ್ಗೆ ಲೈವ್ ಸೆಷನನ್ನು ಕಂಪ್ಲೀಟ್ ಏನಂದ್ರೆ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿ. ಯಾಕಂದ್ರೆ ಇವತ್ತಿನ ಇನ್ನೊಂದು ನಾ ಲೈವ್ ಸೆಷನ್ ಬರ್ತೇನೆ, ಕರ್ನಾಟಕ ರಿಲೇಟೆಡನ್ನು ಡಿಸ್ಕಷನ್ ಮಾಡಿ. ಯಾಕಂದ್ರೆ ಇವತ್ತಿಂದ ವಿಶೇಷತೆ ಐತ್ರಿ ನಮ್ಮ ಕರ್ನಾಟಕದ ಬಗ್ಗೆ. ಕರ್ನಾಟಕದ ಬಗ್ಗೆ ಡಿಸ್ಕಸ್ ಮಾಡೋಣ. ಯಾಕಂದ್ರೆ ಇವತ್ತು ನಾವು ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡತ್ತೀವಿ ಅಂದ್ರೆ ನಮ್ಮ ಕರ್ನಾಟಕದ ಬಗ್ಗೆನ ಇನ್ನಷ್ಟು ಹೆಚ್ಚು ತಿಳ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು. ಇನ್ನಷ್ಟು ಕಂಟೆಂಟ್ನ ಕರ್ನಾಟಕ ರಿಲೇಟೆಡ್ ಇವತ್ತಿನ ಲೈವ್ ಸೆಷನ್ದಾಗ ನಾವು ಕರ್ನಾಟಕದ ರಿಲೇಟೆಡನ್ನು ಡಿಸ್ಕಷನ್ ಮಾಡೋಣ. ನಮ್ಮ ಕರ್ನಾಟಕದ ಬಗ್ಗೆ, ನಮ್ಮ ಕರ್ನಾಟಕದ ಫೇಮಸ್ ಪ್ಲೇಸ್ಗಳ ಬಗ್ಗೆ, ಟೂರಿಸ್ಟ್ ಪ್ಲೇಸ್ಗಳ ಬಗ್ಗೆ, ಮತ್ತು ನಮ್ಮ ಕರ್ನಾಟಕದ ಸ್ವತಂತ್ರ ಹೋರಾಟಗಾರರ ಬಗ್ಗೆ, ಮತ್ತು ನಾವು ಹೆಂಗೆ ನಮ್ಮ ಕರ್ನಾಟಕ ಅನ್ನೋದು ಹೆಂಗೆ ಬಂತು ಅನ್ನೋದು, ಅದ್ರ ಬಗ್ಗೆ ಇವತ್ತಿನ ಕ್ಲಾಸಾಗ ನಾವು ಡಿಸ್ಕಷನ್ ಮಾಡೋಣ. ಯಾಕಂದ್ರೆ ನೆಕ್ಸ್ಟ್ ಅಪ್ಕಮಿಂಗ್ ಕ್ಲಾಸ್ದಾಗ ನಾವು ಕರ್ನಾಟಕದ ಬಗ್ಗೆನೇ ಡಿಸ್ಕಷನ್ ಮಾಡು. ಇವತ್ತಿನ ಲೈವ್ ಸೆಷನ್ದಾಗ ಇದು ಟಾಪಿಕ್ ರಿಲೇಟೆಡ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮಗೆ ಏನಾದರೂ ಕಮೆಂಟ್ ಮಾಡ್ಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ಗೈಸ್.
ನಾವು ಕರ್ನಾಟಕದ ರಿಲೇಟೆಡ್ ಡಿಸ್ಕಷನ್ ಮಾಡು. ನಮ್ಮ ಕರ್ನಾಟಕದ ಬಗ್ಗೆ, ನಮ್ಮ ಕರ್ನಾಟಕದ ಫೇಮಸ್ ಪ್ಲೇಸ್ಗಳ ಬಗ್ಗೆ, ಟೂರಿಸ್ಟ್ ಪ್ಲೇಸ್ಗಳ ಬಗ್ಗೆ ಮತ್ತು ನಮ್ಮ ಕರ್ನಾಟಕದ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಮತ್ತು ನಾವು ಹೆಂಗೆ ಸ್ವತಂತ್ರ ನಮ್ಮ ಕರ್ನಾಟಕ ಹೆಂಗೆ ಬಂತು ಅನ್ನೋದು, ಅದ್ರ ಬಗ್ಗೆ ಇವತ್ತಿನ ಕ್ಲಾಸ್ನಾಗ ನಾವು ಡಿಸ್ಕಷನ್ ಮಾಡೋಣ. ಯಾಕಂದ್ರೆ ನೆಕ್ಸ್ಟ್ ಅಪ್ಕಮಿಂಗ್ ಕ್ಲಾಸ್ದಾಗ ನಾವು ಕರ್ನಾಟಕದ ಬಗ್ಗೆನ ಫೇಮಸ್ ಪ್ಲೇಸ್ಗಳ ಬಗ್ಗೆ.
ಗೈಸ್, ಯಾವ ಊರಂತ ಕಮೆಂಟ್ ಮಾಡಿ ಗೈಸ್. ಯಾವ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದೀರಾ? Happy Karnataka Rajyotsava. Hi hi bro, Prakash Shamkeri hi. Hi Ritvi, hi Ritvi Chamkeri hi. ಯಾವ ಗೈಸ್ ನಿಮ್ಮದು? ಯಾವ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದೀರಾ? ಕಮೆಂಟ್ ಮಾಡಿ. ಯಾವ್ರಂತ ಕಮೆಂಟ್ ಮಾಡಿ ಗೈಸ್. ಏನು ಜಾಬ್ ಮಾಡ್ತಾ ಇದ್ದೀರಾ ಅಥವಾ ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆಯಾ? ಕಮೆಂಟ್ ಮಾಡಿ guys. Happy Karnataka Rajyotsava guys. ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ. ಗೈಸ್, ಹೆಂಗೆ ಆಡಿದಿ ಕಮೆಂಟ್ ಮಾಡಿ ಗೈಸ್.
Ritvi Chamkeri hi.
ಕಮೆಂಟ್ ಮಾಡಿ, ಯಾವೂರಂತ ಕಮೆಂಟ್ ಮಾಡಿ ಗೈಸ್. ಯಾವೂರಂತ ಕಮೆಂಟ್.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನಮ್ಮದಾಗಿರಲಿ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನಮ್ಮದಾಗಿರಲಿ.
ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನಮ್ಮದಾಗಿರಲಿ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನಮ್ಮದಾಗಿರಲಿ.
ಬಾಯ್ ಗೈಸ್, ಬಾಯ್. ನನಗೆ ಅಷ್ಟು ಹಾಡಕ್ಕೆ ಬರೋದಿಲ್ಲ ಗೈಸ್, ಹಾಗೆ ಸುಮ್ಮನೆ ಹಾಡು ಹಾಡಿದೆ. ನೀವು ಏನಾದರೂ ಕಮೆಂಟ್ ಮಾಡಿ. ಹ್ಯಾಪಿ ಕರ್ನಾಟಕ ರಾಜ್ಯೋತ್ಸವ ಗೈಸ್.
ಬಾಯ್. ನನಗೆ ಅಷ್ಟು ಹಾಡಕ್ಕೆ ಬರೋದಿಲ್ಲ ಗೈಸ್, ಹಾಗೆ ಸುಮ್ಮನೆ ಹಾಡು ಹಾಡಿದೆ. ನೀವು ಏನಾದರೂ ಕಮೆಂಟ್ ಮಾಡಿ.
ನೀವು ಯಾವೂರಿಂದ ಕಮೆಂಟ್ ಮಾಡಿ ಗೈಸ್, ಯಾವ ಎಕ್ಸಾಮ್ ಪ್ರಿಪೇರ್ ಆಗ್ತಿದ್ದೀರ ಅಂತ ಕಮೆಂಟ್ ಮಾಡಿ. ಇವತ್ತಿನ ಲೈವ್ ಸೆಷನ್ನ ಟಾಪಿಕ್ ರಿಲೇಟೆಡ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ, ಅಪ್ಕಮಿಂಗ್ ಡೇಸಲ್ಲ, ಇವತ್ತಿನ ಲೈವ್ ಸೆಷನ್ದಲ್ಲಿ ಆಫ್ಟರ್ ಮಧ್ಯಾಹ್ನ ಕ್ಲಾಸಲ್ಲಿ ಕರ್ನಾಟಕ ರಿಲೇಟೆಡ್ ಇನ್ನಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ಕರ್ನಾಟಕ ರಿಲೇಟೆಡೇನೆ ಇವತ್ತು ದಿನ ಎಲ್ಲ ಕರ್ನಾಟಕ ರಿಲೇಟೆಡ್ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಲೈವ್ ಸೆಷನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಗೈಸ್, ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you bro.
Good morning, good morning bro. Kannada Rajyotsava, happy Karnataka Rajyotsava, Kannada Rajyotsava. Super live, nice nice. Subscribe, comment, like, share, support. Thank you so much bro. ನಿಮ್ಮದು ಜಿ ಎ ಜಿ ಕಮಲ ಖನ್ನ ಏನು ಗೊತ್ತಾಗ್ತಾ ಇಲ್ಲ ಹೆಸರು. Thank you guys all, thank you. ಇವತ್ತಿನ ಲೈವ್ ಸೆಷನ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಮತ್ತೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.